ರಾಜಕೀಯ ಜೀವನದಲ್ಲಿ ಹಾಗಾದ್ರೆ ನಿಮ್ಗೆ ಅನುಭವ ಏನು, ನೋವೇನು?
ಈಗ ನನ್ನ ಮಗ, ಮೊದಲನೇ ಮಗ ಸತ್ತದು ಯಾಕೆ ಸತ್ತ ಅನ್ನೋದು ಎಲ್ರಿಗೂ ಗೊತ್ತಿದೆ ಜಗತ್ತಿಗೆ. ಅದು ಸತ್ತು ಎರಡ್ ಸಾವಿರದ ಹದಿನಾರರಲ್ಲಿ. ಈಗ ಅದನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದು ಯಾರಿಗೆ ಸಾಧ್ಯ ಆಗ್ತದೆ ಅಂದರೆ, ಯಾರಿಗೆ ಕ್ರಿಮಿನಲ್ ಬ್ರೈನ್ ಇರ್ತದೆ ಅವರು ಮಾತ್ರ ಸಾಧ್ಯ.
ఈ సెంటిమెంట్ డ్రామాలు దయచేసి ఆపండి. ఈ నాటకాలు భరించలేకపోతున్నా.
ಈಗ ನಾನು ರೇವಣ್ಣ ಇರ್ಬೋದು, ರೇವಣ್ಣ ಹೆಂಡತಿ ಇರ್ಬೋದು, ಅವ್ರ ಮಕ್ಕಳುಗಳಿರ್ಬೋದು, ನಾಲ್ಕು ಜನ ಮೇಲೂ ಕೂಡ ಕ್ರಿಮಿನಲ್ ಕೇಸ್ ಆಯಿತು.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯ ಕಣೋ.
ಪ್ರಜ್ವಲ್ ರೇವಣ್ಣ ಮಾಡಬಾರದು ಮಾಡಿದ್ದಾರೆ ಲೋಕಸಭಾ ಸದಸ್ಯರಾಗಿ.
ಅವನೊಬ್ಬ ವಿಕೃತ ಕಾಮಿ, is a ವಿಕೃತ ಕಾಮಿ.
ಪ್ರಜ್ವಲ್ ರೇವಣ್ಣ ಮಾಡಬಾರದು ಮಾಡಿದ್ದಾರೆ ಲೋಕಸಭಾ ಸದಸ್ಯರಾಗಿ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಅದಕ್ಕಿಂತ ಹಿಂದೆ. ಬಟ್ ನಾನು ಯಾವತ್ತೂ ಕೂಡ ಕೆಟ್ಟದ್ದು ಮಾತಾಡಿಲ್ಲ ಅವ್ರಿಗೆ. ಕಾನೂನು ರೀತಿಯ ಕ್ರಮ ತಗೊಳ್ಳಿ ಅಂತ ಹೇಳಿ.
ಹೌದು, ಯಾವತ್ತು ನೀವು ಪರ್ಸನಲ್ ಕಮೆಂಟ್ ಹೋಗಿಲ್ಲ.
ಯಾವತ್ತೂ ಪರ್ಸನಲ್ ಆಗಿ ಮಾತಾಡಿಲ್ಲ. ರೇವಣ್ಣನ ಬಗ್ಗೆ ಆಗಲಿ, ಭವಾನಿ ಬಗ್ಗೆ ಆಗಲಿ, ಪ್ರಜ್ವಲ್ ರೇವಣ್ಣನ ಬಗ್ಗೆ ಆಗಲಿ, ಇನ್ನೊಬ್ಬ ಯಾರೇನು ಸೂರಜ್ ರೇವಣ್ಣ ಆಗಲಿ, ಯಾರ ಬಗ್ಗೆನೂ ಕೂಡ ಮಾತಾಡಿಲ್ಲ.
ಸೂರಜ್ ರೇವಣ್ಣ,
ಅವ್ರ ಬಗ್ಗೆ ಪ್ರಸ್ತಾಪನೆ ಮಾಡಕ್ ಹೋಗಿಲ್ಲ ಸಾರ್ವಜನಿಕವಾಗಿ. ಸೊ ನಾನು ಕಾನೂನು ಏನು ಹೇಳುತ್ತದೆ ಅದ್ರ ಪ್ರಕಾರ ಮಾಡಿಯಪ್ಪ. ಯಾರು ಕಾನೂನಿಗಿಂತ ದೊಡ್ಡವರಲ್ಲ.
ದೊಡ್ಡವರಲ್ಲ.
ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು.
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.